ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು, ಇದು ಒಂದು ಕ್ಲೀನಿಂಗ್ ವೀಡಿಯೋ ಆಗಿರುತ್ತೆ. ಮನೇನ ಕ್ಲೀನ್ ಮಾಡ್ತಾಯಿದ್ದೀನಿ ಹಬ್ಬಕ್ಕೆ, ಹಾಗೆ ನಾರ್ಮಲಾಗಿ ಡೈಲಿ ವ್ಲಾಗ್ ಕೂಡ ಆಗಿರುತ್ತೆ. ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಒಂದು ಹೊಸ ಪ್ರಯತ್ನ ಮಾಡ್ತಾಯಿದ್ದೀನಿ ಅಂತ. ತರ್ಟಿ ಡೇಸ್ ಡೈಲಿ ವ್ಲಾಗ್ ಚಾಲೆಂಜ್ನ ತೊಗೊಂಡಿದ್ದೀನಿ. ಅಂದರೆ ದಿನ ಪ್ರತಿದಿನವೂ ವೀಡಿಯೋಸ್ನ ಮಾಡಬೇಕು ಅಂತ. ತುಂಬ ಜನ ಕೇಳ್ತಿದ್ರಿ ಡೈಲಿ ವೀಡಿಯೋಸ್ ಹಾಕಿ ಅಂತ. ಬಟ್ ನನ್ನ ಬ್ಯುಸಿ ವರ್ಕಲ್ಲಿ ನನಗೆ ವೀಡಿಯೋಸ್ ಮಾಡೋಕ್ಕೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಈಗ ಒಂದು ಸ್ವಲ್ಪ ಫ್ರೀ ಆಗಿದ್ದೀನಿ ನಾನು ಕೂಡ, ಸ್ವಲ್ಪ ಬ್ರೇಕ್ನ ತಗೊಂಡಿರೋದ್ರಿಂದ ರೆಗ್ಯುಲರಾಗಿ ವೀಡಿಯೋಸ್ನ ಹಾಕಬೇಕಂತ ಅಂದ್ಕೊಂಡು ಆ ಡೈಲಿ ವ್ಲಾಗ್ ಚಾಲೆಂಜ್ನ ತಗೊಂಡಿದ್ದೀನಿ. ಈ ಒಂದು ಚಾಲೆಂಜ್ನ ತಗೊಂಡ್ಮೇಲೆ ನನಗಂತೂ ತುಂಬಾ ಎನರ್ಜಿ ಇನ್ನೂ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ವಾರದಲ್ಲಿ ಎರಡು ಮೂರು ವೀಡಿಯೋನ ಹಾಕ್ತಾಯಿದ್ದೆ, ಬಟ್ ಈಗ ಪ್ರತಿದಿನ ಒಂದು ಮಿನಿ ವ್ಲಾಗು ಹಾಕ್ಲೇಬೇಕಂತ ಅಂದ್ಕೊಂಡಿದ್ದೀನಿ. ಬಟ್ ವಾಯ್ಸ್ ಓವರ್ ಕೊಟ್ಟು ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ನೈಂಟಿ ಸೆಕೆಂಡಲ್ಲಿ ಅಷ್ಟೆಲ್ಲ ಮಾತಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಹಾಗಾಗಿ ಮ್ಯೂಸಿಕಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಆ ಒಂದು ಹೊಸ ಪ್ರಯತ್ನದಲ್ಲಿ ಇದು ಡೇ ಟು. ನಾರ್ಮಲಾಗಿ ವಾಕಿಂಗ್ ಹೋಗೇ ಹೋಗ್ತೀವಿ, ಮಾರ್ನಿಂಗ್ ಹೋಗ್ತೀವಿ, ಆಗಲಿಲ್ಲ ಅಂದರೆ ನೈಟ್ ಟೈಮ್ ಹೋಗ್ತೀವಿ. ಇವತ್ತು ಮಾರ್ನಿಂಗ್ ಹೋದ್ವಿ, ಅರ್ಧ ಆಯಿತು, ಫುಲ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಮಾರ್ಕೆಟ್ಗೆ ಹೋಗೋದಿತ್ತು, ಮತ್ತು ತರಕಾರಿ ಎಲ್ಲ ತರಬೇಕಿತ್ತು. ಹಾಗಾಗಿ ನಾನು ಮತ್ತು ಮನೆಯವರು ಇವಾಗ ಬಂದಿದ್ದೀವಿ. ಈ ಒಂದು ಹೊಸ ಪ್ರಯತ್ನಕ್ಕೆ ನಮ್ಮ ಮನೆಯವರ ಸಪೋರ್ಟ್ ಕೂಡ ತುಂಬಾ ಇದೆ ಅಂತಲೇ ಹೇಳ್ಬೋದು. ಏನೇ ಒಂದು ಹೊಸ್ದಾಗಿ ಮಾಡ್ತೀನಿ ಅಂದರೂ ಯಾವುದಕ್ಕೂ ಕೂಡ ಬೇಡ ಅಂತ ಹೇಳಲ್ಲ.
ಆಗುತ್ತೆ ಮಾಡು ನಿನ್ನ ಕೈಯಲ್ಲಿ, ನನ್ನ ಕೈಯಲ್ಲಿ ಆದಷ್ಟು ಸಪೋರ್ಟ್ ನಾನು ಮಾಡ್ತೀನಿ ಅಂತ ಅವರು ಕೂಡ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ. ಅವ್ರಿಗೆ ವಿಡಿಯೋ ಮೂಲಕ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾರ್ಕೆಟಲ್ಲಂತೂ ತರಕಾರಿ ತುಂಬಾ ಫ್ರೆಶ್ ಆಗಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಪ್ರೈಸು ಕೂಡ ತುಂಬಾ ಕಡಿಮೆ ಆಗಿಬಿಟ್ಟಿದೆ ಇವಾಗ. ಎಲ್ಲ thirty rupees forty rupees K G ಇದೆ. ಒಂದೊಂದು ಟೈಮಲ್ಲಿ ಅದೇ ತರಕಾರಿಗೆ ಎಂಬತ್ತು ರೂಪಾಯಿ ನೂರು ರೂಪಾಯಿ ಕೂಡ ಆಗಿರುತ್ತೆ. ಅದು ಯಾವಾಗ ಏನು ಅಂತ ಹೇಳೋಕ್ಕೆ ಆಗಲ್ಲ. ಹಾಗೆ ಸೊಪ್ಪು ನೋಡ್ತಿರ್ಬೋದು ನೋಡಿ, ಎಷ್ಟು ಫ್ರೆಶ್ ಆಗಿದೆ ಅಂದರೆ ನೋಡ್ತಿದ್ದಂಗೆ ತಗೋಬೇಕು ಅಂತ ಅನಿಸುತ್ತೆ. ನಾನು ತುಂಬಾ ಕಡಿಮೆ ಸೊಪ್ಪೆಲ್ಲ ಬಿಡ್ಸೋಕೆ ನಂಗೆ ಟೈಮೇ ಇರ್ತಿರ್ಲಿಲ್ಲ. ಈಗ ಅಜ್ಜಿ ಮನೇಲಿರೋದ್ರಿಂದ ತಗೊಂಬ ನಾನು ಬಿಡಿಸ್ಕೊಡ್ತೀನಿ ಅಂತ ಹೇಳಿದರು. ಹಂಗಾಗಿ ಒಂದು ನಾಲ್ಕೈದು ಥರದ್ದು ಸೊಪ್ಪುಗಳನ್ನ ತಗೊಂಡ್ವಿ. ರೇಟ್ ಕೂಡ ತುಂಬಾ ಕಡಿಮೆ ಇತ್ತು, ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆ ಥರ, ಹತ್ತು ರೂಪಾಯಿದು ಕೂಡ ಇತ್ತು. ಏನಪ್ಪ ಸಿಗುತ್ತೆ ರೈತರಿಗೆ ಅಂತ ಅನಿಸುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಇದೆಲ್ಲ ಒಂದು ಅದು ಹೇಗೆ ನಡ್ಕೊಂಡು ಹೋಗ್ತಿದ್ಯೋ ಹಾಗೆ ಹೋಗ್ಬೇಕಾಗುತ್ತೆ. ಇದು ನಮ್ಮ ಊರಿನ ಮಾರ್ಕೆಟು, ಪ್ರತಿದಿನ ಇರುತ್ತೆ. ಇನ್ನೂ ಬೇಗನೆ ಬಂದರೆ ಇನ್ನೂ ಜಾಸ್ತಿ ಜನ ಎಲ್ಲ ಇರ್ತಾರೆ. ನಾವಿಲ್ಲಿ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಗಿತ್ತು. ಆ ಟೈಮಲ್ಲಿ ಇಷ್ಟು ಜನ ಇದ್ದರು. ಎಲ್ಲ ತರಕಾರಿಗಳು ಫ್ರೆಶ್ ಆಗಿ ಚೆನ್ನಾಗಿ ಸಿಗುತ್ತೆ. ಬುಧವಾರ ವಾರದ ಸಂತೆ ನಡೆಯುತ್ತೆ, ಅವಾಗಂತೂ ಫುಲ್ ಮಾರ್ಕೆಟ್ ತುಂಬೋಗ್ಬಿಟ್ಟಿರುತ್ತೆ. ನಾರ್ಮಲ್ ಡೇಸಲ್ಲಿ ಪ್ರತಿದಿನವೂ ಕೂಡ ಎಲ್ಲ ಥರ ತರಕಾರಿಗಳು ನಮ್ಮೂರಲ್ಲಿ ಸಿಗುತ್ತೆ. ಹಾಗಾಗಿ ನಾವು ಒಂದೇ ಸಲ ಬರಬೇಕು, ಸಂತೆ ದಿನವೇ ತಗೊಂಡೋಗಿ ಇಟ್ಕೋಬೇಕು ಆ ಥರ ಎಲ್ಲ ಏನಿಲ್ಲ. ಪ್ರತಿದಿನವೂ ಫ್ರೆಶ್ ಆಗಿ ತರಕಾರಿ ಸಿಗೋದ್ರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟು, ನಾವು ಒಂದು ಎರಡು ದಿನ ಮೂರು ದಿನಕ್ಕಾಗುವಷ್ಟು ಆ ಥರ ತಗೊಂಡೋಗ್ತೀವಿ. ಹಾಗೆ ಈ ಥರ ಜೋಳಗಳು ಚೆನ್ನಾಗಿರುತ್ತೆ ಅಂತ ನೋಡಿದ್ವಿ, ಬಟ್ ಇದು ಫುಲ್ಲು ಫಾ ಸ್ವೀಟ್ ಕಾರ್ನ್. ಇದು ನಮಗೆ ನಾಟಿ ಜೋಳ ಬೇಕಿತ್ತು, ಅದು ಚೆನ್ನಾಗಿರುತ್ತೆ, ಒಂಥರ ಟೇಸ್ಟ್ ಇಷ್ಟ ಆಗುತ್ತೆ. ಇದು ಮಾರೋದಕ್ಕೆ ಅಂತ ಒಂದು ಸ್ವಲ್ಪ ಜಾಸ್ತಿ ಇದೆಲ್ಲ ಹಾಕಿ ಬೆಳೆದಿರ್ತಾರೆ, ಬೇಡ ಅಂತ ಅನ್ನಿಸ್ತು. ಹಾಗೆ ಟೊಮೊಟೊ ಕೂಡ ಈಗ ಎಲ್ಲ ರೇಟ್ ತುಂಬಾ ಕಡಿಮೆ ಆಗಿಬಿಟ್ಟಿದೆ. ನನಗೆ ಈ ಥರ ಹಣ್ಣಾಗಿರೋ ಟೊಮೊಟೊಗಳು ತುಂಬಾ ಇಷ್ಟ. ಫ್ರಿಡ್ಜಲ್ಲಿ ಇಟ್ಟರೆ ಅದು ಅಷ್ಟೇ ಒಂದು ವೀಕ್ವರೆಗೂ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ಹಣ್ಣು ಟೊಮೊಟೊಗಳನ್ನ ತಗೊಂಡೆ. ಅದರಿಂದ ಹಾಗೆ ಮನೆ ಕಡೆ ಹೊರಟ್ವಿ. ಹೋಗ್ಬೇಕಾದ್ರೆ ಒಂದು ಮಡಿಕೆ ಶಾಪ್ ಕಾಣಿಸ್ತು. ಇಲ್ಲಿ ಬೇಸಿಗೆ ಕಾಲ ಆಗಿರೋದ್ರಿಂದ ಇನ್ಮೇಲೆ ಮಡಿಕೆ ನೀರನ್ನ ಕುಡಿಯೋಣ ಅಂದ್ಬಿಟ್ಟು ಕೇಳ್ತಾ ಇದ್ವಿ. ಇವರಿಗೆ ಪಾಪ ಬಾಕಿ ದಿನದಲ್ಲಿ ಇವನ್ನ ಯಾರೂ ತಗೊಳ್ಳೋರೇ ಇರಲ್ಲ, ಬಟ್ ಬೇಸಿಗೆ ಕಾಲದಲ್ಲಿ ಸಿಕ್ಕಾಪಟ್ಟೆ ಪ್ರೈಸ್ ಹೇಳ್ತಾರೆ. ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಎಲ್ಲ ಆ ಥರ ಹೇಳಿದ್ರು. ಫೈನಲಾಗಿ ಮಾತಾಡಿ ನಾವು ಫೋರ್ ಫಿಫ್ಟಿ ಕೊಟ್ಟು ಈ ಒಂದು ಮಡಿಕೆನ ತಗೊಂಡ್ವಿ. ಅದರಲ್ಲಿ ವಿತ್ ನಲ್ಲಿ ಕೂಡ ಇದೆ. ಏಕೆಂದರೆ ಮಕ್ಕಳು ಒಂದೊಂದು ಸಲ ಕಚ್ಕೊಂಡೆಲ್ಲ ಕುಡಿದ್ಬಿಟ್ಟು ಅದರೊಳಗೇನೆ ಇಟ್ಬಿಡ್ತಾರೆ. ಹಾಗಾಗಿ ಬೇಡ ಈ ಥರ ಇರಲಿ ಅಂತ ತಗೊಂಬಂದ್ವಿ. ಮಡಿಕೆ ಚೆನ್ನಾಗಿದೆ, ಎಷ್ಟು ಸಖತ್ತಾಗಿದೆ ಅಂದರೆ ಜಸ್ಟು ಕ್ಲೀ ಒಂದು ಸಲ ಕ್ಲೀ ಅಂದರೆ ಒಳಗಡೆ ಕೈ ಹಾಕಿ ತೊಳಿಬಾರ್ದು ಅಷ್ಟೇ. ಅದನ್ನು ಜ ಸುಮ್ಮನೆ ನೀರು ಹಾಕಿ ಅಲ್ಲಾಡಿಸ್ಬಿಟ್ಟು ಮೊದಲನೇ ದಿನದಿಂದನೇ ನೀರು ಕುಡಿಬೋದು. ಒಂದು ಸ್ವಲ್ಪ ಟೇಸ್ಟ್ ಬೇರೆ ಥರ ಇರುತ್ತೆ, ನೆಕ್ಸ್ಟ್ ಡೇಯಿಂದ ತುಂಬಾ ಚೆನ್ನಾಗಿರುತ್ತೆ. ಬೇಸಿಗೆ ಕಾಲದಲ್ಲಿ ತುಂಬಾ ಒಳ್ಳೆಯದು. ಮನೆಯಿಂದ ಸಾರಿ ಹೊರಗಡೆಯಿಂದ ಮನೆಗೆ ಬಂದಾಗ ಬಿಸಿಲಲ್ಲಿ ಓಡಾಡಿಕೊಂಡು ಮಡಿಕೆ ನೀರು ಕುಡಿದ್ರೆ ಎಷ್ಟು ಸಮಾಧಾನ ಆಗುತ್ತೆ ಗೊತ್ತಾ? ಯಾರಿಗಾದರೂ ಈ ಫೀಲ್ ಆಗಿದೆಯಾ? ಯಾರೆಲ್ಲ ನೀವು ಮಡಿಕೆ ನೀರನ್ನ ಕುಡಿತೀರಾ ಅಂತ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಮನೆಗೆ ಬಂದ ತಕ್ಷಣ ನಾನು ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಚಪಾತಿ ಮತ್ತು ಬೀಟ್ರೋಟ್ ಪಲ್ಯನ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಆದಷ್ಟು ಫಾಸ್ಟಾಗಿ ಮಾಡೋಕ್ಕೆ ನಾನು ಕೂಡ ಟ್ರೈ ಮಾಡಿದೆ. ಈ ಒಂದು ಟೈಮು ಹೇಗಿರುತ್ತೆ ಅಂತ ಎಷ್ಟೋ ಜನ ಅಮ್ಮಂದಿರಿಗೆ ಗೊತ್ತಿರುತ್ತೆ. ಎರಡು ಮಕ್ಕಳು ಇರೋವಂಥ ಅಮ್ಮಂದಿರು ಮತ್ತು ಹೊರಗಡೆ ಕೆಲಸ ಮಾಡೋವಂಥ ಅಮ್ಮಂದಿರು ಮನೆ ಕೆಲಸಗಳನ್ನ ಎಷ್ಟು ಆ್ಯಕ್ಟಿವ್ ಆಗಿ ಎಷ್ಟು ಫಾಸ್ಟಾಗಿ ಮಾಡಿದ್ರೂ ಸಾಕಾಗಲ್ಲ. ಅದೇ ರೀತಿ ನಾನು ಕೂಡ ಮಾಡ್ತಾಯಿದ್ದೀನಿ. ಒಂದು ಕಡೆ ಪಲ್ಯಕ್ಕೆ ಇಟ್ಟಿದ್ದೆ, ಹಾಗೆ ಇನ್ನೊಂದು ಕಡೆ ಪಲ್ಯ ಬೇಯೋ ಅಷ್ಟರಲ್ಲಿ ಚಪಾತಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಈ ಥರ ನಾವು ಮಲ್ಟಿ ಟಾಸ್ಕಿಂಗ್ನ ಮಾಡಬೇಕಾಗುತ್ತೆ. ಒಂದೇ ಥರ ಒಂದೇ ಕೆಲಸ ಮಾಡ್ಕೊಂಡು ಗಂಟೆಗಟ್ಟಲೆ ನಿಂತ್ಕೊಳ್ಳೋಕ್ಕೂ ಆಗಲ್ಲ. ನನಗೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗೋಕ್ಕಿಷ್ಟ. ಮತ್ತು ಇನ್ನೇನಿದ್ರು ಚಿಕ್ಕ ಪುಟ್ಟ ಕೆಲಸಗಳಿಗೆ ಬರಬೇಕೇ ಹೊರತು ಪದೇ ಪದೇ ಅಡುಗೆ ಮಾಡೋಕ್ಕೆ ಹೋಗೋದು ನನಗೂ ಕೂಡ ಅಷ್ಟೊಂದು ಇಷ್ಟ ಆಗಲ್ಲ. ಫುಲ್ಲು ಟೆನ್ಷನಲ್ಲಿದ್ದಾಗ ಸೆಕೆ ಕೂಡ ಜಾಸ್ತಿ ಆಗಿಬಿಟ್ಟಿದೆ ಇವಾಗಂತೂ ಸಮ್ಮರಲ್ಲಿ. ನಮ್ಮದು ಫಸ್ಟ್ ಫ್ಲೋರಲ್ಲಿ ಮನೆ ಇರೋದ್ರಿಂದ ಮೇಲ್ಗಡೆ ಮೋಲ್ಡ್ ಖಾಲಿ ಇದೆ, ಫುಲ್ಲು ಬಿಸಿ ಆಗಿಬಿಟ್ಟಿರುತ್ತೆ ಮನೆ. ಹಾಗಾಗಿ ಈ ಒಂದು ಮಿನಿ ಫ್ಯಾನು ನಂಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮು ಸಮ್ಮರ್ ಟೈಮಲ್ಲೇ ಡಿ ಮಾರ್ಟಲ್ಲಿ ತೊಗೊಂಬಂದಿದ್ದಂಥ ಫ್ಯಾನ್ ಇದು. ನಾನು ಮೇಕಪ್ಪಿಗೆ ಹೋಗಬೇಕಾದ್ರೂ ಕೂಡ ಯೂಸ್ ಆಗುತ್ತೆ. ಹಾಗೆ ನಂಗೆ ಈ ಥರ ಮನೆ ಕೆಲಸ ಮಾಡಬೇಕಾದ್ರೂ ನಾನು ಕಿಚನಲ್ಲಿ ಇಟ್ಕೊಂಬಿಟ್ಟಿದ್ದೀನಿ. ಹಾಗೆ ಮಕ್ಕಳಿಗೆ ಲಂಚ್ ಬಾಕ್ಸ್ ಕೂಡ ರೆಡಿ ಮಾಡಿದೆ. ಚಪಾತಿ ಬೀಟ್ರೋಟ್ ಪಲ್ಯ ಜೊತೆಗೆ ವಾಟರ್ ಮೆಲನ್ ಇತ್ತು. ಸಮ್ಮರ್ ಆಗಿರೋದ್ರಿಂದ ಆದಷ್ಟು ಹಣ್ಣುಗಳನ್ನ ಕೊಟ್ಟರೆ ಒಳ್ಳೆಯದು. ಈ ಥರ ಒಂದು ಅದೇನು ಫ್ರೂಟ್ಸ್ನ ತಿನ್ನೋದಕ್ಕೆ ಅಂತಲೇ ಇದೆ, ಅದು ಮೀಶೋದಲ್ಲಿ ತರಿಸಿದ್ದೆ. ಅದು ಮಕ್ಳಿಗೆ ಒಂಥರ ಖುಷಿ ಆಗುತ್ತೆ ಅದರಲ್ಲಿ ತಿನ್ನೋದಕ್ಕೆ ಅಂದ್ಬಿಟ್ಟು ಅದನ್ನು ಲಂಚ್ ಬಾಕ್ಸಿಗೆ ಹಾಕಿ ಪ್ಯಾಕ್ ಮಾಡಿ ಕಳಿಸ್ದೆ. ಅಷ್ಟರಲ್ಲಿ ಮನೆಯವರು ಪೂಜೆನೂ ಕೂಡ ಮುಗಿಸಿದ್ರು. ಪ್ರತಿದಿನ ಅವರೇ ಮಾಡ್ತಾರೆ, ವಾರದ ದಿನಗಳಲ್ಲಿ ನಾನು ಮಾಡ್ತೀನಿ. ಪೂಜೆನೂ ಕೂಡ ಮುಗಿಸಿದ್ರು. ಈಗ ನಾನು ಕೂಡ ಒಂದು ಸ್ವಲ್ಪ ಹಣ್ಣನ್ನು ತಿಂದು, ಪ್ರತಿದಿನ ಹೊಟ್ಟೆ ಹಸಿತಾ ಇರುತ್ತೆ, ಟೆನ್ಷನಲ್ಲಿ ಕೆಲಸ ಮಾಡ್ತಿರ್ತೀವಲ್ಲ, ಹಾಗಾಗಿ ಏನಾದರೂ ತಿನ್ನಬೇಕು ಅನಿಸುತ್ತೆ. ಹಂಗಾಗಿ ಪ್ರತಿದಿನ ಯಾವುದಾದ್ರೂ ಒಂದು ಗಂಜಿಗಳು ಏನಾದರೂ ಮಾಡ್ತೀನಿ. ಇಲ್ಲ ಅಂದರೆ ಒಂದು ಸಲ ಅಗಸೆ ಮಜ್ಜಿಗೆ ಮಾಡ್ತೀವಿ ಒಂದೊಂದು ದಿನ. ಇಲ್ಲ ಈ ಥರ ಫ್ರೂಟ್ಸ್ ಏನಾದ್ರು ಇದೆ ಅಂದರೆ ಅದನ್ನೇ ಕೂಡ ತಿಂದಿರ್ತೀವಿ. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಆಮೇಲೆ ನಾನು ಟಿಫನ್ನ ಮಾಡ್ತಾಯಿದ್ದೀನಿ.
ಅದು ಮಸೊಪ್ಪೆ, ಇದು ಬಸ್ಸಾರಿಗೆ ಅರಿವೆ ಸೊಪ್ಪು.
ಬನ್ನಿ ಈಗ ನಮ್ಮ ಅಜ್ಜಿ ಏನೋ ಮಾಡ್ತಿದ್ದಾರೆ ತೋರಿಸ್ತೀನಿ. ಹಾಂ
ಇದು ನಾಳೆಗೆ ಮೆಂತ್ಯ ಬಾತ್ ಮಾಡು, ಇದು ಕೊರಟೋಗುತ್ತೆ.
ಹಾಂ ಬಟಾಣಿ ಐತೆ, ಸುಲಿಬೇಕು.
ಹ್ಞೂ, ಸುಲ್ಕೊಳ್ಳೋಣ.
ಹ್ಞೂ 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 ಆಮೇಲೆ ಇವತ್ತೇನು ಮಾಡೋಣ?
ಇದೂ ಇದನ್ನು ಹಾಕಿ ಬಸ್ಸಾರು ಮಾಡು ಒಂದು ದಿವಸ. ಅದು ಮಸೊಪ್ಪೆ, ಅದೇ ಡಬ್ ಮಸೊಪ್ಪು ಮಾಡು.
ರಾತ್ರಿಗೆ ಮಾಡೋಣ.
ಹ್ಞೂ, ಅರ್ಧ ಅದು ಮಸೊಪ್ಪು ಡಬರಿ ತುಂಬು.
ಹ್ಞೂ
ಇದು ನೀವೇ ಸಬ್ಸಿಗೆ ಸೊಪ್ಪು ಹುರುಳಿಕಾಳು ಮೊಳಕೆ ಬರ್ತಾವಲ್ಲ, ಅವು ಒಂದೆರಡು ಹಾಕಿ ಬಸ್ಸಾರು ಮಾಡು.
ಹ್ಞೂ ಹ್ಞೂ ಹ್ಞೂ
ಅದು ನಾಳೆಗೆ ಪಲಾವ್ ಮಾಡು, ಮೆಂತ್ಯ ಪಲಾವ್.
ಹ್ಞೂ. ನಮ್ಮ ಅಜ್ಜಿ ಕೆಲವೊಂದು ಕೆಲಸಗಳನ್ನ ತುಂಬಾ ಕ್ಲೀನಾಗಿ ಮಾಡ್ತಾರೆ. ಅವ್ರ ಸೊಪ್ಪೆಲ್ಲ ನೋಡಿ ಎಷ್ಟು ಕ್ಲೀನಾಗಿ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಬಿಡಿಸಿ ಎಲ್ಲ ಎತ್ತಿ ಇಡ್ತಾಯಿದ್ರು. ಆ ಅಜ್ಜಿ ಬಂದರೆ ಮಾತ್ರನೇ ನಾನು ಸೊಪ್ಪುಗಳನ್ನ ತರೋದು. ನಿಜ ನನಗಂತೂ ಅಷ್ಟು ಪೇಷನ್ಸ್ ಇಲ್ಲ, ಅದೊಂದು ಕೆಲಸ ನನಗೆ ಇಷ್ಟ ಆಗಲ್ಲ. ಹಾಗೆ ತುಂಬಾ ಟೈಮ್ ಕೂಡ ಹಿಡಿಯುತ್ತೆ. ಹಾಗೆ ತರಕಾರಿ ಎಲ್ಲ ತಂದಿದ್ದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ನೋಡಿದೆ. ಫ್ರಿಡ್ಜ್ ಕೂಡ ಸ್ವಲ್ಪ ಗಲೀಜಾಗಿತ್ತು. ಮಾಡ್ಕೊತಾ ಇರ್ತೀನಿ ಅವಾಗವಾಗ, ಬಟ್ ಡೀಪ್ ಕ್ಲೀನ್ ಅಂತ ಮಾಡಬೇಕು ಅಂತ ಅಂದ್ಕೊಂಡೆ. ಇವತ್ತು ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂದ್ಬಿಟ್ಟು ಇವತ್ತೊಂದಿನ ಮನೆಯಲ್ಲೇ ಇದ್ಬಿಟ್ಟು ಮನೇನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಒಂದೊಂದೇ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡೆ. ಆ ಫ್ರಿಡ್ಜನ್ನು ಫುಲ್ ಎಲ್ಲದನ್ನು ಹೊರಗಡೆ ತೆಗೆದ್ಬಿಟ್ಟು ಮತ್ತೆ ಒಂದು ನಾರ್ಮಲಾಗಿ ನಾವು ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತೀವಲ್ಲ ಲಿಕ್ವಿಡ್ಡು, ಅದನ್ನು ನೀರಿಗೆ ಹಾಕ್ಕೊಂಡು ಅದರಲ್ಲಿ ನಾನು ಬಟ್ಟೆನ ಒದ್ದೆ ಮಾಡಿಕೊಂಡು ವಾಷಿಂಗ್ ಮಿಷಿನ್ ಸಾರಿ ಫ್ರಿಡ್ಜನ್ನು ಕ್ಲೀನ್ ಮಾಡಿಕೊಂಡೆ. ನೋಡಿ, ಒಂದೇ ಸಲಕ್ಕೆ ಫುಲ್ ಕ್ಲೀನ್ ಆಗೋಯ್ತು. ಅವಾಗವಾಗ ಈ ಥರ ಕ್ಲೀನ್ ಮಾಡ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ತಿನ್ನೋ ಅಂಥ ಐಟಮ್ನ ಇಡೋ ಅಂಥ ಜಾಗ ಅಲ್ವಾ, ಹಂಗಾಗಿ ಆದಷ್ಟು ಕ್ಲೀನಾಗಿದ್ದರೆ ಒಳ್ಳೆಯದು. ಸ್ವಲ್ಪ ದಿನ ಆಗಿಬಿಟ್ಟಿತ್ತು ನಾನು ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಆ ಫ್ರಿಡ್ಜ್ ಕೂಡ ಕ್ಲೀನ್ ಆಯಿತು. ಹಾಗೆ ತರಕಾರಿಗಳೆಲ್ಲ ಫ್ರೆಶ್ ಆಗಿತ್ತಲ್ಲ, ಅದನ್ನು ಕೂಡ ಎಲ್ಲ ಈಗ ನಾನು ಜೋಡಿಸ್ಕೊತಾ ಇದ್ದೀನಿ. ಕೆಳಗಡೆ ಒಂದು ಈ ಥರ ಡ್ರಾಯರ್ ಥರ ಇರುತ್ತಲ್ಲ, ಅಲ್ಲಿಗೆ ದೊಡ್ಡ ದೊಡ್ಡ ತರಕಾರಿಗಳನ್ನೆಲ್ಲ ಇಟ್ಕೊಂಡೆ. ಹಾಗೆ ಈ ಥರ ಬಾಕ್ಸ್ಗಳಿದೆ, ಇದು ಫ್ರಿ ಫ್ರಿಡ್ಜ್ಗೆ ಅಂತಲೇ ಇರೋವಂಥ ಬಾಕ್ಸ್ಗಳು, ಅಲ್ಲಿಗೆಲ್ಲ ಸಪ್ರೇಟ್ ಸಪ್ರೇಟಾಗಿ ಕೆಲವೊಂದಷ್ಟು ಐಟಮ್ಸ್ಗಳನ್ನೆಲ್ಲ ಜೋಡಿಸ್ಕೊಂಡೆ. ಹಾಗೆ ಇವತ್ತು ಮನೇನೂ ಕೂಡ ಒಂದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಕಿಚನಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಇರೋವಂಥ ಪಾತ್ರೆಗಳನ್ನೆಲ್ಲ ತೆಗೆದು ತೊಳೆಯೋ ಅಷ್ಟು ನಿಜವಾಗ್ಲೂ ಪೇಷನ್ಸು ಇಲ್ಲ, ಅಷ್ಟು ಟೈಮ್ ಕೂಡ ಇಲ್ಲ. ಅದೆಲ್ಲ ಗಲೀಜು ಕೂಡ ಏನಾಗಿಲ್ಲ, ಎಲ್ಲ ಕಬೋರ್ಡ್ ಇರೋದ್ರಿಂದ ಅಷ್ಟೊಂದೇನು ಗಲೀಜಾಗಲ್ಲ. ನಮ್ಮದು ರೋಡ್ ಸೈಡ್ ಮನೆ ಆಗಿರೋದ್ರಿಂದ ನಮ್ಮದು ಒಳಗಡೆ ಪಾತ್ರೆಗಳು ಗಲೀಜಾಗೋದಕ್ಕಿಂತ ಹೊರಗಡೆ ಇರೋವಂಥ ಐಟಮ್ಗಳು ಜಾಸ್ತಿ ಧೂಳಾಗುತ್ತೆ. ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ಇವತ್ತು ಕ್ಲೀನ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. ಕಿಚನಿಂದ ಸ್ಟಾರ್ಟ್ ಮಾಡಿಕೊಂಡೆ. ಕಿಟಕಿ ಬಾಗಿಲುಗಳೆಲ್ಲ ಸ್ವಲ್ಪ ಧೂಳಾಗಿತ್ತು, ಇದನ್ನೆಲ್ಲ ಕ್ಲೀನ್ ಮಾಡೋಣ ಅಂತ ಈಗ ಸ್ಟಾರ್ಟ್ ಮಾಡಿದ್ದೀನಿ. ನಾರ್ಮಲಾಗಿ ಇದಕ್ಕೆ ನಾವು ಪಾತ್ರೆ ತೊಳೆಯೋದಕ್ಕೆ ಏನು ಯೂಸ್ ಮಾಡ್ತೀವಿ ಸೋಪು, ಅದನ್ನೇ ನಾನು ಕ್ಲೀನ್ ಹಾಕ್ಕೊಂಡು ಟೈಲ್ಸ್ ಕೂಡ ಎಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅದರಲ್ಲಿ. ಸ್ವಲ್ಪ ಈಸಿನೇ, ಬಟ್ ಮಾಡೋವಾಗ ಮಾತ್ರ ಟೈಮು ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ಬೇಗ ಟೈಮ್ ಪಾಸ್ ಆಗ್ತಾ ಇರುತ್ತೆ. ನಿಮಗೂ ಇದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಅಂದ್ಕೊಂಡೆ, ಆದರೆ ಆದಷ್ಟು ಬಾಕ್ಸ್ಗಳನ್ನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ, ಬಟ್ ಇಷ್ಟು ಮಾಡೋ ಅಷ್ಟರಲ್ಲೇ ಟೈಮೇ ಆಗೋಯಿತು.
ಒಂದು ಸ್ವಲ್ಪ ನಾನು ಯಾವುದೇ ಕೆಲಸ ಮಾಡಿದ್ರು ಆದಷ್ಟು ಪರ್ಫೆಕ್ಟಾಗಿ ಮಾಡಬೇಕು ಅಂತ ಅಂದ್ಕೊತೀನಿ. ಬಟ್ ಇವತ್ತು ಯಾಕೋ ಆಗಲಿಲ್ಲ ಅದು. ತೋರಿಸ್ತೀನಿ ನಿಮಗೆ ಏನಾಯಿತು ಅಂತ. ಬಾಕ್ಸ್ಗಳಲ್ಲಿ ಸುಮ್ಮನೆ ಐಟಮ್ಗಳಿತ್ತು, ಇದನ್ನೆಲ್ಲ ಹೊರಗಡೆ ತೆಗೆದು ಮತ್ತೆ ತೊ ಬಾಕ್ಸ್ಗಳು ತೊಳೆದು ಅದನ್ನೆಲ್ಲ ಒಣಗಿಸಿ ಒರೆಸಿ ಮತ್ತೆ ಫಿಲ್ ಮಾಡಿ ಎತ್ತಿಕ್ಬೇಕು ಅಂದರೆ ತುಂಬಾ ಟೈಮ್ ಆಗೋಗ್ಬಿಡುತ್ತೆ. ಹಾಗೆ ಒಂದು ವೀಡಿಯೋ ಎಡಿಟ್ ಮಾಡಬೇಕು ಅಂತ ಕೂತ್ಕೊಂಡೆ. ಇದನ್ನು ಕ್ಲೀನ್ ಮಾಡೋದು ನಾನು ಗುರುವಾರ ಮಾಡಿದ್ದಂಥ ವೀಡಿಯೋ ಇದು. ಅವತ್ತೊಂದು ವೀಡಿಯೋನು ಕೂಡ ಅಪ್ಲೋಡ್ ಮಾಡಿದ್ದೆ. ಆ ಒಂದು ವೀಡಿಯೋ ನಾನು ಎಡಿಟ್ ಮಾಡೋಕೆ ಕೂತ್ಕೊಂಡು ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ ಮೇಲೆ ಟೈಮ್ ನನಗೆ ಅಲ್ಲೇ ಆಗೋಯಿತು. ಟೈಮೇ ಗೊತ್ತಾಗಲಿಲ್ಲ. ನಾನು ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಕೂತ್ಕೊಂಡಾಗ ಟೈಮ್ ಎಷ್ಟಾಯಿತು ಏನು ಅಂತ ನೋಡೋದೇ ಇಲ್ಲ. ಆ ಕೆಲಸ ಮುಗಿಯೋವರೆಗೂ ನೋಡೋಕ್ಕೆ ಹೋಗಲ್ಲ. ಆವಾಗ ನನಗೆ ಅಲ್ಲಿ ಟೈಮ್ ಜಾಸ್ತಿ ಆಗೋಯಿತು. ಏನಪ್ಪ ಮಾಡೋದು, ಈ ಥರ ಆಗೋಯ್ತಲ್ಲ, ಒಂದಿನ ಆರಾಮಾಗಿ ಮನೇಲಿದ್ದಂಗೂ ಅಲ್ಲ, ಮನೆ ಕೆಲಸ ಮಾಡ್ದಂಗೂ ಅಲ್ಲ ಅಂತ ಅನ್ನಿಸ್ತು. ಕೆಲವೊಂದು ಸಲ ಅನಿಸುತ್ತೆ, ಯಪ್ಪ ಯಾವ ವೀಡಿಯೋ ಮಾಡೋದು ಬೇಡ, ಏನೂ ಬೇಡ, ಆರಾಮಾಗಿ ಇದ್ಬಿಡೋಣ ಅಂತ. ಬಟ್ ಏನೋ ಒಂದು ಆಸೆಯಿಂದ ಶುರು ಮಾಡಿದ್ದೀನಿ. ಅದನ್ನು ಈ ಒಂದು ಚಿಕ್ಕ ಪುಟ್ಟ ರೀಸನ್ಗೆಲ್ಲ ಬಿಡೋದು ಕೂಡ ಬೇಡ ಅಂತ ಅನಿಸುತ್ತೆ. ಹಾಗಾಗಿ ಅಲ್ಲೇ ಟೈಮ್ ಜಾಸ್ತಿ ಆಗೋಯಿತು ನನಗೆ. ಆ ಲಾಸ್ಟ್ ವೀಡಿಯೋ ಆಲ್ಮೋಸ್ಟ್ ಅದೊಂದು ತರ್ಟಿ ಮಿನಿಟ್ಸ್ ಮೇಲೆ ಆಗಿಬಿಟ್ಟಿತ್ತು. ಆದಷ್ಟು ಕಡಿಮೆಗೆ ತಂದು ವೀಡಿಯೋನ ಎಡಿಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಆದರೂ ಕೂಡ ಎಷ್ಟೇ ಕಡಿಮೆ ಅಂದ್ಕೊಂಡ್ರೂ ಹಾಗೆ ಆಗುತ್ತೆ. ಅದಾದಮೇಲೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದು ನೋಡಿ. ಇಷ್ಟು ಮಾಡೋ ಅಷ್ಟರಲ್ಲಿ ಆಲ್ರೆಡಿ ಆರು ಗಂಟೆ ಆಗೋಗಿದೆ. ಹೆಂಗೆ ಟೈಮ್ ಹೋಗುತ್ತೆ ಅಂದರೆ ಕೆಲವೊಂದು ಸಲ ಟೈಮ್ ಬೇಗ ಬೇಗ ಮುಗಿಯೋದೇ ಇಲ್ವೇನಪ್ಪ, ಇದು ಇವತ್ತು ಯಾವತ್ತು ಮುಗಿದ್ಬಿಡುತ್ತೋ ಇವತ್ತಿನ ದಿನ ಅಂತ ಅನಿಸ್ತಿರುತ್ತೆ. ಇನ್ನು ಕೆಲವೊಂದು ಸಲ ಎಷ್ಟೇ ಕೆಲಸ ಮಾಡಿದ್ರೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇದು ಹೀಗೆ ಅಂತ ಹೇಳೋಕ್ಕೆ ಆಗಲ್ಲ ಅಲ್ವಾ. ಹಾಗೆ ನಾನು ಹೊರಗಡೆ ಹಾಲು ಕೂಡ ಎಲ್ಲ ಧೂಳೆಲ್ಲ ಕ್ಲೀನ್ ಮಾಡ್ಕೊತಿದ್ದೆ. ಈಗ ಅಡುಗೆ ಮನೆ ಫಸ್ಟ್ ಮೇಲ್ಗಡೆ ಸ್ಟೆಪ್ ಎಲ್ಲ ಮುಗ್ದಿತ್ತು. ಕಬೋರ್ಡ್ಗಳೆಲ್ಲ ಸುಮ್ಮನೆ ಹಾಗೆ ಹೊರಗಡೆಯಿಂದ ಒರೆಸ್ಕೊಂಡೆ ಅಷ್ಟೇ, ಒಳಗಡೆದೆಲ್ಲ ತೆಗಿಯೋಕ್ಕಾಗಲಿಲ್ಲ. ಫುಲ್ ಕೆಳಗಡೆಯಲ್ಲಿ ಸ್ವಲ್ಪ ಜಿರಳೆಗಳು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಂಗಾಗಿ ಅದನ್ನೆಲ್ಲ ಫುಲ್ ಹೊರಗಡೆ ತೆಗೆದು ಕ್ಲೀನ್ ಮಾಡೋಣ ಅಂದ್ಕೊಂಡ್ವಿ. ಅಜ್ಜಿ ಅದನ್ನೆಲ್ಲ ಹೊರಗಡೆ ಇಡ್ತಿದ್ರು. ಆಮೇಲೆ ನಾನು ಅಲ್ಲೆಲ್ಲ ಕ್ಲೀನಾಗಿ ಗುಡಿಸಿ ಒರೆಸ್ಕೊಂಡು ಮತ್ತೆ ಜೋಡಿಸ್ಕೊಂಡೆ. ಆ ಟೈಮಲ್ಲಿ ಮತ್ತೆ ಕಿಟಕಿಗಳು ಎಲ್ಲ ಅಲ್ಲೊಂದು ಕೈ ಇಲ್ಲೊಂದು ಕೈ ಥರನೇ ಆಗೋಗ್ಬಿಡುತ್ತೆ. ಅಂದರೆ ಯಾವುದೋ ಒಂದು ಒಟ್ನಲ್ಲಿ ಬೇಗ ಬೇಗ ಮುಗಿಸ್ಬೇಕು ಅಷ್ಟೇ. ನಮ್ಮದು ರೋಡ್ ಸೈಡ್ ಮನೆ ಆಗಿರೋದ್ರಿಂದ ಮೇಯ್ನ್ ಧೂಳು ಕುತ್ಕೊಳ್ಳೋದು ಬಂದು ಕಿಟಕಿ ಬಾಗಿಲುಗಳಲ್ಲೇ. ಹಾಗೆ ನಮ್ಮ ಮನೆ ಪಕ್ಕನೂ ಕೂಡ ಸ್ವಲ್ಪ ಓಪನ್ ಸ್ಪೇಸ್ ಇರೋದ್ರಿಂದ, ಅಂದರೆ ಮನೆ ಇಲ್ಲ, ಎರಡು ಸೈಡಲ್ಲೂ ಕೂಡ ಸ ಖಾಲಿ ಜಾಗ ಇರೋದ್ರಿಂದ ಸ್ವಲ್ಪ ಧೂಳು ಜಾಸ್ತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಆದಷ್ಟು ಅದನ್ನು ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಬಟ್ ಇವತ್ತು ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡಿದೆ ಅಂತಲೇ ಹೇಳ್ಬೋದು. ಹಿಂದಿನ ದಿನವೇ ಸ್ಕ್ರೀನ್ಗಳೆಲ್ಲದನ್ನು ವಾಶ್ ಮಾಡಿ ತೆಗೆದಿಟ್ಟಿದ್ದೆ. ಇವತ್ತು ಸ್ಕ್ರೀನ್ಗಳನ್ನು ಕೂಡ ಫಿಕ್ಸ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ನೋಡಿ ಸಂಜೆ ಆಯಿತಂದರೆ ಸ್ವಲ್ಪ ಬೆಳಕು ಕಡಿಮೆ ಅನಿಸುತ್ತೆ. ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ಮಾಡಿರೋಂಥ ಪೇಂಟ್ ಕಲರು ಸ್ವಲ್ಪ ಡಾರ್ಕ್ ಆಗೋಯಿತು. ಹಂಗಾಗಿ ನಾವು ಲಾಸ್ಟ್ ಅಷ್ಟು ಇಯರು ಒಂದು ವರ್ಷ ಆಯಿತು ಆಲ್ರೆಡಿ ಪೇಂಟ್ ಮಾಡಿಸಿ.
ಆ ಟೈಮಲ್ಲಿ ನಮಗೂ ಅಷ್ಟೊಂದು ಐಡಿಯಾ ಇರಲಿಲ್ಲ. ಹಾಗೆ ಪೇಂಟ್ ಮಾಡೋರು ಕೂಡ ಸರಿಯಾದವರು ನಮಗೆ ಸಿಗಲಿಲ್ಲ. ಹಂಗಾಗಿ ಈ ಥರ ಆಗೋಯ್ತು. ಅವ್ರಿಗೂ ಒಂದು ಸ್ವಲ್ಪ ಹೇಳ್ಬೋದಿತ್ತು ಈ ಥರ ಆಗುತ್ತೆ ಅಂತ, ನಮಗೂ ಐಡಿಯಾ ಇರಲಿಲ್ಲ. ಹಂಗಾಗಿ ಸ್ವಲ್ಪ ಕತ್ಲೆ ಕತ್ಲೆ ಆ ಥರ ಆಗೋಯ್ತು. ಅದಕ್ಕೆ ಮತ್ತೆ ಈಗ ಚೇಂಜ್ ಮಾಡ್ಸೋಕ್ಕೂ ಕೂಡ ಹೊಟ್ಟೆ ಉರಿಯುತ್ತೆ, ಯಾಕಂದರೆ ಒಂದೇ ವರ್ಷ ಆಗಿರೋದು, ಇನ್ನೂ ಅಷ್ಟೊಂದು ದುಡ್ಡು ಕೊಟ್ಟು ಮಾಡಿಸಿದ್ದೀವಿ, ಮತ್ತೆ ಏನಪ್ಪ ಚೇಂಜ್ ಮಾಡಿಸೋದು ಅನಿಸುತ್ತೆ. ನೋಡೋಣ ಮುಂದೆ ಏನು ಮಾಡೋದು ಗೊತ್ತಿಲ್ಲ. ಇದು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಮಿಲ್ಲಲ್ಲಿ ತಂದಿರೋ ಅಂಥ ಅನ್ಪಾಲಿಶ್ಡ್ ರೈಸು, ಒಂದು ಕೆಂಪಕ್ಕಿ ಮತ್ತು ಇನ್ನೊಂದು ಸಣ್ಣ ಅಕ್ಕಿ, ರಾ ರೈಸ್ ಇದು. ಅದಕ್ಕೆ ಇವು ಪಾಲಿಶ್ ಆಗಿರಲ್ವಲ್ಲ, ಹಂಗಾಗಿ ಈ ಅಕ್ಕಿಗಳು ಬೇಗ ಹುಳ ಆಗೋವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಜಾಸ್ತಿ ಜಾಸ್ತಿ ತರೋದಕ್ಕೆ ಹೋಗಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ತಂದು ಈ ಥರ ಸ್ಟೀಲ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ ನಾನು. ಅದಕ್ಕೆ ಅಜ್ಜಿ ಲವಂಗ ಮತ್ತು ಉಪ್ಪನ್ನ ಸೇರಿಸಿ ಇಡ್ತಾ ಇದ್ದಾರೆ, ಯಾಕಂದರೆ ಇವನ್ನ ಹಾಕಿಟ್ರೆ ಹುಳಗಳಾಗಲ್ಲ ಬೇಗ ಅಂದ್ಬಿಟ್ಟು ಅದನ್ನು ಕೂಡ ಹಾಕಿ ಬಾಕ್ಸ್ಗಳೆಲ್ಲ ಫಿಲ್ ಮಾಡಿ ಎತ್ತಿಟ್ಕೊಂಡೆ. ಅದಾದಮೇಲೆ ಈಗ ನನ್ನ ಮಕ್ಕಳ ರೂಮ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಇದಂತೂ ಪ್ರತಿದಿನ ಕ್ಲೀನ್ ಮಾಡಿದ್ರು ಇದೇ ಥರನೇ ಆಗ್ತಾಯಿರುತ್ತೆ, ಯಾಕಂದರೆ ಸ್ಕೂಲ್ಗೆ ಹೋಗೋ ಗಡಿ ಬಿಡಿಯಲ್ಲಿ ಅವರು ಕೂಡ ಆದಷ್ಟು ಎಲ್ಲ ಮೆಸ್ಸಿನೇ ಮಾಡ್ತಾರೆ. ಎಷ್ಟು ಟ್ರ ನಾನು ಕ್ಲೀನ್ ಮಾಡಿದ್ರು ನೆಕ್ಸ್ಟ್ ಡೇಗೆ ಇದೇ ಥರನೇ ಆಗಿರುತ್ತೆ. ಆ ಮಗಳದು ಬಟ್ಟೆಗಳು ಬೀರುಲಿ ಇಡೋಕ್ಕೆ ಜಾಗ ಸಾಕಾಗ್ತಿಲ್ಲ ಅಂದ್ಬಿಟ್ಟು ಈ ಥರ ಒಂದು ಕಬೋರ್ಡಲ್ಲಿ ಇಟ್ಟಿದ್ದೀವಿ. ಹಾಗೆ ಬುಕ್ಸ್ಗಳು ಕೂಡ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಟ್ಟು ಈಗ ಲಾಸ್ಟಲ್ಲಿ ನಾನು ಮನೆಯದು ಒಂದು ಸಲ ಕಸನ ಗುಡಿಸ್ಕೊತಾ ಇದ್ದೀನಿ.
ಫೈನಲಿ ಆಯಿತು, ಒಂದು ಮಟ್ಟಕ್ಕಾಯಿತು. ನಾನು ಅಂದ್ಕೊಂಡಂಗೆ ಫುಲ್ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಯಾಕೋ ನನಗೆ ಫೀವರ್ ಬರೋ ಥರ ಅನ್ನಿಸ್ಬಿಡ್ತು. ಹಂಗಾಗಿ ಬೇಡ ಸದ್ಯಕ್ಕೆ ಇಷ್ಟು ಸಾಕು, ಇನ್ನೊಂದು ಸಲ ಯಾವಾಗಾದ್ರು ಮಾಡ್ಕೊಳ್ಳೋಣ ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ. ಯಾಕೆಂದರೆ ಮತ್ತೆ ರೆಸ್ಟ್ ಮಾಡೋಕ್ಕೆ ನಂಗೆ ಟೈಮಿಲ್ಲ. ಈ ವೀಕೆಂಡಲ್ಲಿ ಎರಡು ದಿನ ಕೆಲಸ ಇದೆ, ಹುಷಾರಿಲ್ಲದೆ ಮಲ್ಕೊಂಡ್ರೆ ಕಷ್ಟ ಆಗುತ್ತೆ. ಹಾಗಾಗಿ ಎಷ್ಟಾಗುತ್ತಷ್ಟು ಮಾಡ್ಕೊಂಡಿದ್ದೀನಿ. ಈಗ ಟೈಮ್ ನೋಡಿ ಎಂಟೂವರೆ ಆಯಿತು. ಈಗ ಸ್ನಾನ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ಅಡುಗೆ ಮಾಡಬೇಕು, ಇನ್ನೂ ಕಿಚನಲ್ಲಿ ಸ್ವಲ್ಪ ಎಲ್ಲ ಹಂಗಂಗೆ ಇದೆ, ಅದನ್ನೆಲ್ಲ ಜೋಡಿಸ್ಕೊಂಡು ಅಡುಗೆ ಮಾಡಬೇಕು. ಮಕ್ಕಳು ಬಂದಿದ್ದಾರೆ ಟ್ಯೂಷನಿಂದ ಆಲ್ರೆಡಿ. ಇನ್ನೇನೀಗ ಅಡುಗೆ ಸ್ಟಾರ್ಟ್ ಮಾಡಿ ಇವತ್ತಿಂದು ವೀಡಿಯೋನ ಎಂಡ್ ಮಾಡ್ತೀನಿ. ಬನ್ನಿ ನೋಡೋಣ ಈಗ ಏನು ಮಾಡಬೇಕಂತ ಗೊತ್ತಿಲ್ಲ, ಕಿಚನ್ಗೆ ಹೋದ್ಮೇಲೆ ಡಿಸೈಡ್ ಮಾಡಬೇಕು.
ಆ ಎರಡೂ ರೂಮಲ್ಲಿ ಆ ಬೆಡ್ ಸ್ಪ್ರೆಡ್ಡು ಮತ್ತು ಸ್ಕ್ರೀನ್ಗಳೆಲ್ಲ ಕ್ಲೀನ್ ಮಾಡಿದೆ, ಅದು ಸಾರಿ ಚೇಂಜ್ ಮಾಡಿದೆ. ಅದೆಲ್ಲ ಚೇ ಮನೆ ಕ್ಲೀನ್ ಆದಾಗ ನೋಡೋಕ್ಕೆ ಒಂಥರ ಖುಷಿ ಅಲ್ವಾ, ಏನೋ ಒಂಥರ. ನಮ್ಮದು ಚಿಕ್ಕ ಮನೆಯೇ ಆದರೂ ಇರೋವಷ್ಟು ಮನೇನ ಕ್ಲೀನಾಗಿ ಇಟ್ಕೊಳ್ಳೋದು ಒಳ್ಳೆಯದು. ಫುಲ್ ನೋಡಿ ಈ ಥರ ಸುಸ್ತಾದಾಗಲೂ ಅಷ್ಟೇ ಮಡಿಕೆ ನೀರು ಕುಡಿಯೋಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಒಂದು ಒಳ್ಳೆ ಕೆಲಸ ಮಾಡಿದ್ವಲ್ಲ ಅಂತ ಅನ್ನಿಸ್ತಿತ್ತು. ಒಂದೇ ದಿನಕ್ಕೆ ತುಂಬಾ ಚೆನ್ನಾಗಿ ಕೋಲ್ಡ್ ಆಗಿದೆ. ಕೆಲವರೆಲ್ಲ ಫ್ರಿಡ್ಜಲ್ಲಿ ಇಟ್ಕೊಂಡು ನೀರನ್ನ ಕುಡಿತಾರೆ, ಅದು ಅಷ್ಟು ಒಳ್ಳೇದಲ್ಲ ಹೆಲ್ತಿಗೆ. ಈ ಥರ ನ್ಯಾಚುರಲ್ ಆಗಿ ಮಡಿಕೆಗಳನ್ನ ಯೂಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಥರ ನಾವು ಹಾಲಲ್ಲಿ ಇಟ್ಬಿಟ್ಟಿದ್ದೀವಿ ಇದನ್ನು, ಕಿಚನಲ್ಲಿ ಇಡೋಕ್ಕೆ ಜಾಗ ಇಲ್ಲ, ಹಂಗಾಗಿ ಹೊರಗಡೆಯಿಂದ ಬಂದ ತಕ್ಷಣ ಅಲ್ಲೇ ಇಟ್ಕೊಂಡು ಕುಡಿಬೋದಲ್ಲ ಅಂತ ಅಂದರೆ ಮಕ್ಕಳಿದ್ದಾರೆ ಅಂದರೆ ಒಂದು ಸ್ವಲ್ಪ ಹುಷಾರು, ಬೀಳ್ಸೋ ಚಾನ್ಸಸ್ ಇರುತ್ತೆ. ಹಾಗೆ ನನ್ನ ಮಕ್ಕಳು ಆಲ್ಮೋಸ್ಟು ದೊಡ್ಡವರಾಗಿರೋದ್ರಿಂದ ಅವ್ರಿಗೂ ಮಡಿಕೆ ನೀರು ತುಂಬಾ ಇಷ್ಟ. ಹಾಗಾಗಿ ಅವ್ರಿಗೂ ಅಷ್ಟು ಗೊತ್ತಿದೆ ಮೇಂಟೈನ್ ಮಾಡೋದೆಲ್ಲ. ಲಾಸ್ಟಲ್ಲಿ ನೋಡಿ, ಈಗ ಅಡುಗೆ ಮಾಡೋದಕ್ಕೆ ತರಕಾರಿ ತೆಗಿಯೋಣ ಅಂತ ನೋಡಿದಾಗ ಫ್ರಿಡ್ಜು ತೋರಿಸ್ತಾ ಇದ್ದೀನಿ. ಈ ಥರ ಫುಲ್ ಎಲ್ಲ ಫುಲ್ ಆಗಿದೆ, ಈಗ ಕ್ಲೀನಾಗಿ ಫುಲ್ಲಾಗಿದೆ. ಅರ್ಜೆಂಟಿಗೆ ಏನು ಮಾಡೋದು, ಸಾಂಬಾರು ಮುದ್ದೆ ಎಲ್ಲದು ಮಾಡೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಡು ತೆಳ್ಳಗೆ ಅಂತ ಅಂದರು ಅಜ್ಜಿ. ಸರಿ ಆಯ್ತು ಅಂದ್ಬಿಟ್ಟು ಪಟಾಣಿ ಎಲ್ಲ ತಂದಿದ್ದೆ ಬೆಳಿಗ್ಗೆ ಮಾರ್ಕೆಟಲ್ಲಿ ಫ್ರೆಶ್ ಆಗಿ, ಅದನ್ನು ಎಲ್ಲ ಸುಲಿದಿಟ್ಟಿದ್ರಲ್ಲ ಅಂದ್ಬಿಟ್ಟು ಉಪ್ಪಿಟ್ಟನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನನಗೆ ಫುಲ್ಲು ನಿದ್ದೆ ಬರೋ ಥರ ಆಗ್ಬಿಟ್ಟಿತ್ತು ಬೆಳಿಗ್ಗೆಯಿಂದ ಕೆಲಸ ಮಾಡಿ. ಹಾಗೆ ಸ್ವಲ್ಪ ಸೆಕೆ ಸೆಕೆನೂ ಕೂಡ ಆಗ್ತಿತ್ತು. ಇಷ್ಟೊತ್ತು ಸಂಜೆ ಆಯ್ತು ಅಂದರೆ ಮೋಲ್ಡೆಲ್ಲ ಕಾದಿರುತ್ತೆ ಅಲ್ವಾ, ಆ ಟೈಮಲ್ಲಿ ಮತ್ತೆ ಸೆಕೆ ಜಾಸ್ತಿ ಆಗಿಬಿಡುತ್ತೆ ನಮ್ಮ ಮನೇಲಿ. ಆ ಟೈಮಲ್ಲಿ ಕೂಡ ಈ ಥರ ಫ್ಯಾನ್ ಇದ್ದರೆ ಒಂದು ಸ್ವಲ್ಪ ಆರಾಮಾಗಿ ಕೆಲಸನ ಮಾಡ್ಕೋಬೋದು. ಫೈನಲಾಗಿ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ನಾರ್ಮಲಾಗಿ ಎಲ್ಲರೂ ಮಾಡೋ ಥರನೇ, ಅದಕ್ಕೆ ಅದನ್ನೇನು ನಾನು ತೋರ್ಸೋಕ್ಕೆ ಹೋಗಲಿಲ್ಲ. ಇವಾಗ ಎಲ್ಲರೂ ಕೂಡ ಊಟ ಮಾಡೋ ಅಂಥ ಟೈಮು. ಬಿಸಿ ಬಿಸಿ ಉಪ್ಪಿಟ್ಟು ಜೊತೆಗೆ ನಮ್ಮಮ್ಮ ಮಾಡಿರೋವಂಥ ತುಪ್ಪ, ಮನೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನು ಮುಂದೆ ಇನ್ಯಾವುದು ಬೇಡ ಅನಿಸುತ್ತೆ. ಹಾಗೆ ಇದ್ರ ಜೊತೆ ಒಂದು ಮಿಸ್ ಆಗೋಯ್ತು, ಉಪ್ಪಿನಕಾಯಿ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು, ಖಾಲಿ ಆಗಿಬಿಟ್ಟಿತ್ತು. ಈಗ ಇನ್ನೇನು ಊರಿಗೆ ಹೋಗಬೇಕು, ಅಮ್ಮ ಆಲ್ರೆಡಿ ಹಾಕಿದಾರಂತೆ ಹಬ್ಬಕ್ಕೆ ಅಂದ್ಬಿಟ್ಟು ಹೋದಾಗ ತೊಗೊಂಬರ್ಬೇಕು. ಉಪ್ಪಿನಕಾಯಿ ಜೊತೆ ಉಪ್ಪಿಟ್ಟು ಕಾಂಬಿನೇಷನ್ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ. ನಮಗಂತೂ ತುಂಬಾ ಇಷ್ಟ ಆಗುತ್ತೆ. ಬೇರೆ ಎಲ್ಲದಕ್ಕಿಂತ ಜಾಸ್ತಿ ಉಪ್ಪಿಟ್ಟು ಜೊತೆ ಮಾತ್ರ ನಾವು ಉಪ್ಪಿನಕಾಯಿನ ಯೂಸ್ ಮಾಡ್ಕೊತೀವಿ. ಈ ಲೈಟ್ನ ನಾನು ಒಂದು ಸಲ ನನ್ನ ವಿಡಿಯೋದಲ್ಲಿ ತೋರಿಸಿದ್ದೆ, ಅದನ್ನು ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ಕೇಳಿದರು. ನೋಡಿ, ಈ ಥರ ಕ್ಲಿಪ್ಗಳು ಸಿಗುತ್ತೆ. ಈ ಒಂದು ಲೈಟ್ನ ಈ ಥರ ಕ್ಲಿಪ್ಗಳಲ್ಲಿ ಫಿಕ್ಸ್ ಮಾಡಬೇಕು. L E D strip light ಅಂತ ಇದು. ನಾನು ಇದನ್ನು ತರಿಸಿ ಆಲ್ಮೋಸ್ಟ್ ಒನ್ ಇಯರ್ ಆಗೋಯ್ತು. ಅಂದರೆ ನಾನು ಕಿಚನ್ ಮೇಕ್ ಓವರ್ ಮಾಡಿದ ಟೈಮಲ್ಲಿ ತರಿಸಿದ್ದು. ಇವತ್ತು ಮನೆ ಕ್ಲೀನ್ ಮಾಡೋಕ್ಕೆ ಅಂತ ಎಲ್ಲದನ್ನು ಮತ್ತೆ ರಿಮೂವ್ ಮಾಡಿದ್ದೆ. ನಮ್ಮ ಮನೆಯವ್ರು ಫಿಕ್ಸ್ ಮಾಡಿಕೊಡ್ತಿದ್ದಾರೆ. ಸ್ವಲ್ಪ ಕಷ್ಟನೇ ಇದು ಟೈಲ್ಸ್ಗೆಲ್ಲ ಮೊಳೆ ಹೊಡೆಯೋದು, ಬಟ್ ಇವಾಗ ತುಂಬಾ ಈಸಿಯಾಗಿ ಬಂದ್ಬಿಟ್ಟಿದೆ. ಅದರಲ್ಲೇ ಗಮ್ ಥರ ಕೊಟ್ಟಿರ್ತಾರಂತೆ ಟೇಪು, ಅದನ್ನು ಆರಾಮಾಗಿ ಜಸ್ಟು ತೆಗೆದ್ಬಿಟ್ಟು ನಾವು ಅಂಟಿಸ್ಕೊಳ್ಳೋದು ಅಷ್ಟೇ. ಅದನ್ನು ನಾನು ಇಲ್ಲಿ ಮೇಲೆ ಹಾಕ್ತೀನಿ, ಬೇಕಾದರೆ ನೋಡಿ. ಈ ಪ್ರೈಸು ಕೂಡ ತುಂಬಾ ಕಡಿಮೆ ಇದೆ. ಹಾಗೆ ಅದ್ರದ್ದು ಲಿಂಕನ್ನು ಕೂಡ ನಾನು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಯಾರಿಗಾದರೂ ಬೇಕಂದರೆ ಆ ಥರ ಲೈಟ್ನ ತಗೊಳ್ಳಿ. ಇದು ಸ್ವಲ್ಪ ಕಷ್ಟನೇ ಆಗುತ್ತೆ. ಆ ಟೈಮಲ್ಲಿ ನಾನು ತಗೊಂಡಂಥ ಟೈಮಲ್ಲಿ ಇದೇ ಥರ ಲೈಟ್ ಇದ್ದಿದ್ದು. ನಮ್ಮ ಮನೆಯವ್ರಿಗೆ ಹೇಳ್ದೆ, ಈ ಥರ ಅಂಟಿಸೋದನ್ನೇ ತರಿಸ್ಬಿಡೋಣ ಬಿಡು, ಬೇಡ ಇದು ಸುಮ್ಮನೆ ಕಷ್ಟ ಅಂತ, ಬೇಡ ಇರೋದನ್ನು ವೇಸ್ಟ್ ಮಾಡೋದು ಬೇಡ, ನಾನು ಹೆಂಗೋ ಮಾಡಿಕೊಡ್ತೀನಿ, ಇದನ್ನು ಯೂಸ್ ಮಾಡ್ಕೋ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಈಗ ಅವ್ರು ಅದನ್ನು ಫಿಕ್ಸ್ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಫುಲ್ ಸ್ವಲ್ಪ ಏನೋ ಖಾಲಿ ಖಾಲಿ ಅನ್ನಿಸ್ತಿದೆ ಅನ್ನಿಸ್ತು. ನಾನು ಕಿಚನ್ ಮೇಕೋವರ್ ಮಾಡಿದಾಗ ತರಿಸಿದಂಥ ಲೀಫ್ಗಳು ಹಂಗೇ ಇತ್ತು. ಇದರಲ್ಲಿ ಒಂದು ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೆ ಅಷ್ಟೇ ಶಾಪಲ್ಲಿ. ಈಗ ಅದನ್ನು ಆ ಲೈಟ್ ಪಕ್ಕಕ್ಕೆ ಒಂದೇ ಒಂದು ಲೈನ್ ಹಾಕೋಣ ಅಂತ ಅನ್ನಿಸ್ತು. ಇನ್ನೂ ಸ್ವಲ್ಪ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅದನ್ನು ಕೂಡ ಹಾಕಿ, ಇದು ಒಂದು ಹ್ಯಾಂಗಿಂಗ್ಗಳು ಇವೆಲ್ಲ ಕಿಚನ್ಗೆ ಸಪ್ರೇಟಾಗಿ, ರೂಮ್ಗೆ ಬೇಕಂದರೆ, ಲಿವಿಂಗ್ ರೂಮ್ಗೆ ಬೇಕಂದರೆ ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟಾಗಿ ಸಿಗುತ್ತೆ, ನೋಡಿ ಬೇಕಾದ್ರೆ ತಗೋಬೋದು. ಅದನ್ನೆಲ್ಲ ಸೆಟ್ ಮಾಡಿಕೊಂಡೆ. ಹಾಗೆ ಒಂದು ಸ್ವಲ್ಪ ಈ ಥರ ಸ್ಪೈಸ್ ಬಾಕ್ಸು ಖಾಲಿ ಆಗಿತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಫಿಲ್ ಮಾಡ್ಕೊಂಡಿದ್ದೀನಿ. ಒಂದರಲ್ಲಿ ಫುಲ್ ಮಸಾಲೆ ಐಟಮ್ಗಳಿದೆ, ಇನ್ನೊಂದರಲ್ಲಿ ಒಗ್ಗರಣೆಗೆ ಬೇಕಾದಂಥ ಐಟಮ್ಗಳೆಲ್ಲ ಫಿಲ್ ಮಾಡ್ಕೊಂಡು ಫೈನಲಾಗಿ ಇವತ್ತು ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಮನೆ ಕ್ಲೀನ್ ಆದಾಗ ಯಾರಿಗೆ ತಾನೇ ಖುಷಿ ಆಗಲ್ಲ ಅಲ್ವಾ? ಫೈನಲಾಗಿ ಈ ಒಂದು ಇದನ್ನು ನೋಡಿದಾಗ ಬೆಳಗ್ಗೆಯಿಂದ ಕೆಲಸ ಮಾಡಿರೋದೆಲ್ಲ ಮರ್ತೋಗ್ಬಿಡುತ್ತೆ. ನನಗಂತೂ ತುಂಬಾ ನಮ್ಮ ಮನೆಯಲ್ಲಿ ಇಷ್ಟವಾದ ಮೊದಲನೇ ಜಾಗ ಅಂದರೆ ನನ್ನ ಕಿಚನ್ನು. ತುಂಬಾ ಇಷ್ಟಪಟ್ಟು ಈ ಒಂದು ಕಿಚನ್ನ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಬಿಫೋರ್ ಅಂತೂ ತುಂಬಾ ಅಂದರೆ ಹೇಳೋಕ್ಕಾಗಲ್ಲ, ಅದೇ ಆ ಟೈಮಲ್ಲಿ ಅಷ್ಟು ಕಟ್ಸಿರೋದೇ ಗ್ರೇಟ್ ಅಂತ ಹೇಳ್ಬೋದು. ಸಿಂಪಲ್ಲಾಗಿತ್ತು, ಬಟ್ ಮೇಕ್ ಓವರ್ ಮಾಡ್ಕೊಂಡ್ಮೇಲೆ ತುಂಬಾ ಚೆನ್ನಾಗಿದೆ. ಒಂದು ವರ್ಷದ ಹಿಂದೆ ಮೇಕ್ ಓವರ್ ಮಾಡಿದಾಗ ಇದೇ ಥರ ಇತ್ತು, ಬಟ್ ಮೇಂಟೈನ್ ಸರಿಯಾಗಿ ಮಾಡ್ದಲೆ ನಾನು ಕೂಡ ಸುಮ್ಮನೆ ಆಗಿಬಿಟ್ಟಿದ್ದೆ. ಬಟ್ ಮತ್ತೆ ಆ ಥರ ನೋಡ್ತಿರೋದಕ್ಕೆ ನನಗೆ ಕೂಡ ಖುಷಿ ಆಯಿತು. ಕಿಚನ್ ಮೇಕ್ ಓವರ್ ವಿಡಿಯೋ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಟ್ಯಾಗ್ ಮಾಡಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಏನಾದರೂ ಯೂಸ್ಫುಲ್ ಆಯಿತು ಅಂತ ಅನಿಸಿದ್ರೆ ಪ್ಲೀಸ್ ವೀಡಿಯೋಗೆ ಶೇರ್ ಮಾಡಿ. ಹಾಗೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.